ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಆನಂತರ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಕೂಡ ಆಗ್ಬೋದು. ಹಾಗೆ ಇದನ್ನ ಖಂಡಿತ ಇಂಟ್ರಾಡೇಗಾಗಿ ಕವರ್ ಮಾಡೋದಿಲ್ಲ ಈ ವಿಡಿಯೋನ ನಾನು. ಕಂಪನಿಗಳು ಅಪ್ ಅಥವಾ ಡೌನ್ ಆಗ್ಲಿಕ್ಕೆ ಹಿಂದಿನ ಕಾರಣಗಳು ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಕವರ್ ಮಾಡ್ತೀನಿ. ತುಂಬಾ ಜನ ಇದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಿದ್ರಿ. ಖಂಡಿತ ಇಂಟ್ರಾಡೇ ಅವಾಯ್ಡ್ ಮಾಡಿ, ಅದರಿಂದ ಲಾಭಕ್ಕಿಂತ ನಷ್ಟನೇ ಜಾಸ್ತಿ. ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ಖಂಡಿತ ಒಳ್ಳೆ ಲಾಭವನ್ನ ಮಾಡಬಹುದು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಸ್ಟಾಕ್ಗಳಲ್ಲಿ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಡೌ ಜೋನ್ಸ್ ಅಲ್ಲಿ 15 ಪಾಯಿಂಟ್ಸ್ ಅಥವಾ 0.03% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಅಂದ್ರೆ ಫ್ಲಾಟ್ ಕ್ಲೋಸಿಂಗ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ಕಾರಣ ನಿಮಗೆ ಗೊತ್ತೇ ಇದೆ, ಇವತ್ತಿರುವಂತಹ big event Fed rate decision market ಅನ್ನ ಈ ರೀತಿ ಮೂವ್ ಮಾಡ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ಕಾಶಿಯಸ್ ಆಗಿದ್ದಾರೆ, ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಿದ್ದಾರೆ ಬಿಫೋರ್ ಫೆಡ್ ಔಟ್ಕಮ್ ಬರೋದಕ್ಕೆ ಮುಂಚೆ. ಯಾರು ಕೂಡ ಅಗ್ರೆಸಿವ್ ಆಗಿ ಡಿಸಿಷನ್ ತಗೊಳಕ್ಕೆ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ಹಲವು ಮಾರ್ಕೆಟ್ಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಿದಿರಿ, ಬಹುಶಃ ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ. ನೋಡೋಣ, ಡೌ ಜೋನ್ಸ್ ಅಂತೂ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಅಥವಾ 35 ಪಾಯಿಂಟ್ಸ್ ಅಪ್ ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ನಾಸ್ಡಾಕ್ ಅಲ್ಲಿ ಇರುವಂತದ್ದನ್ನು ಕೂಡ. ನಂತರ ADR ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇನ್ಫೋಸಿಸ್ ADR ಅಲ್ಲಿ ನಿಯರ್ಲಿ 1% ಡೌನ್ ಪರ್ಫಾರ್ಮೆನ್ಸ್ ಇದೆ. ICICI bank ADR flat performance ಇದೆ. HDFC bank ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ವಿಪ್ರೋ 1% ಗಿಂತ ಜಾಸ್ತಿ ಡೌನ್ ಆಗಿದೆ. ಡಾಕ್ಟರ್ ರೆಡ್ಡೀಸ್ ಅನ್ನು ನೋಡೋದಾದ್ರೆ ಇಲ್ಲಿ 0.19% ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ADR ಗಳಲ್ಲೂ ಕೂಡ ಕಂಡು ಬಂದಿಲ್ಲ, ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು ADR ಗಳಲ್ಲೂ ಕೂಡ. ನಂತರ FIS DIS activities ಕಡೆ ಬಂದ್ರೆ FIS ನೋಡಬಹುದು, ನಿನ್ನೆ 482 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. DIS ಕೂಡ 874 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಹಿಂದಿನ ದಿನಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, 2000, 1500, 7000 ಕೋಟಿಗಳಲ್ಲಿ ಬೈ ಮಾಡ್ತಿದ್ದರು ಅಥವಾ ಸೆಲ್ ಮಾಡ್ತಿದ್ದರು. ನಿನ್ನೆಯ ಪರ್ಫಾರ್ಮೆನ್ಸ್ ನೋಡಬಹುದು, ಬರೀ 482 ಕೋಟಿ, 874 ಕೋಟಿ. ಸೊ ಇಲ್ಲೇ ಗೊತ್ತಾಗ್ತಾ ಇದೆ ಇನ್ಸ್ಟಿಟ್ಯೂಷನ್ಸ್ ಕೂಡ ಅಗ್ರೆಸಿವ್ ಆಗಿ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅನ್ನ ಮಾಡ್ತಾ ಇಲ್ಲ, ಸ್ವಲ್ಪ ವೈಟ್ ಅಂಡ್ ವಾಚ್ ಪಾಲಿಸಿಯನ್ನು ಬಳಸ್ತಿದ್ದಾರೆ ಅಂತ. ಸೊ ನೋಡೋಣ ಇವತ್ತು ಔಟ್ಕಮ್ ಏನ್ ಬರುತ್ತೆ ಸಂಜೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಇನ್ಫೋಸಿಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ UK based metro bank ಜೊತೆ ಡಿಜಿಟಲ್ ಟ್ರಾನ್ಸ್ಫಾರ್ಮೇಶನ್ ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಇನ್ಫೋಸಿಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ.
ನಂತರ ಆಯಿಲ್ ಕಂಪನೀಸ್ ಸುದ್ದಿಯಲ್ಲಿರುತ್ತೆ. ಯಾಕೆಂತಂದ್ರೆ ವಿಂಡ್ ಫಾಲ್ ಟ್ಯಾಕ್ಸ್ ಅನ್ನ ರೆಡ್ಯೂಸ್ ಮಾಡಿದ್ದಾರೆ. ಅಂದ್ರೆ ನಮ್ಮ ಗವರ್ನಮೆಂಟ್ ರೆಡ್ಯೂಸ್ ಮಾಡಿದೆ, 0%ಗೆ ತಂದಿದ್ದಾರೆ ವಿಂಡ್ ಫಾಲ್ ಟ್ಯಾಕ್ಸ್ ಅನ್ನ. ಸೊ ವಿಂಡ್ ಫಾಲ್ ಟ್ಯಾಕ್ಸ್ ಅಂತಂದ್ರೆ ಕ್ರೂಡ್ ಅನ್ನ ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ರಿಫೈನ್ ಮಾಡಿ ಬೇರೆ ದೇಶಗಳಿಗೆ ಮಾರಾಟ ಮಾಡ್ತಾರೆ ಈ ಆಯಿಲ್ ಕಂಪನೀಸ್. ONGC ಆಗ್ಬೋದು ಅಥವಾ ಇನ್ನಿತರ ಕಂಪನೀಸ್ ಅನ್ನ ನಾನು ಕವರ್ ಮಾಡ್ತೀನಿ. ಕ್ರೂಡ್ ಅನ್ನ ಬೇರೆ ದೇಶಗಳಿಂದ, ಅಂದ್ರೆ ರಷ್ಯಾದಿಂದ ಆಗ್ಬೋದು ಅಥವಾ ಬೇರೆ ದೇಶಗಳಿಂದ ಆಗ್ಬೋದು, ಇಂಪೋರ್ಟ್ ಮಾಡ್ಕೊಳ್ತಾರೆ. ಇಲ್ಲಿ ರಿಫೈನ್ ಮಾಡಿ ಪೆಟ್ರೋಲ್, ಡೀಸೆಲ್, ಇನ್ನಿತರೆ ಆಯಿಲ್ಗಳನ್ನ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅದರ ಮೇಲೆ ಟ್ಯಾಕ್ಸ್ ಇರುತ್ತೆ. ಅಂದ್ರೆ ಇಂಪೋರ್ಟ್ ಮಾಡ್ಕೊಳ್ಳುವಾಗ, ಕ್ರೂಡ್ ಇಂಪೋರ್ಟ್ ಮಾಡ್ಕೊಳ್ಳುವಾಗ ಟ್ಯಾಕ್ಸ್ ಇರುತ್ತೆ. ಇಲ್ಲಿ ರಿಫೈನ್ ಮಾಡಿ ಮಾರಾಟ ಮಾಡುವಾಗಲೂ ಕೂಡ ಟ್ಯಾಕ್ಸ್ ಇರುತ್ತೆ. ಆ ವಿಂಡ್ ಫಾಲ್ ಟ್ಯಾಕ್ಸ್ ಅಂತಾರೆ ಅದನ್ನ. ಅದನ್ನ ರೆಡ್ಯೂಸ್ ಮಾಡಿದ್ದಾರೆ. ಆ ಕಾರಣದಿಂದ ಆಯಿಲ್ ಕಂಪನೀಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಖಂಡಿತ ಇದು ಪಾಸಿಟಿವ್ ನ್ಯೂಸ್. ಯಾಕಂದ್ರೆ ವಿಂಡ್ ಫಾಲ್ ಟ್ಯಾಕ್ಸ್ ಕಡಿಮೆ ಮಾಡೋದ್ರಿಂದ ಕಂಪನಿಗಳಿಗೆ ದುಡ್ಡು ಉಳಿಯುತ್ತೆ. ಹಾಗಾಗಿ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ONGC ಆಗ್ಬೋದು, ರಿಲಯನ್ಸ್ ಇಂಡಸ್ಟ್ರೀಸ್ ಆಗ್ಬೋದು, ನಂತರ ಆಯಿಲ್ ಇಂಡಿಯಾ ಆಗ್ಬೋದು. ಇವೆಲ್ಲವೂ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ. ಈವನ್ ವೇದಾಂತ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡೋದು, ಇನ್ನು ಬೇರೆ ಕಂಪನೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡೋದು. ಎಸ್ಪೆಷಲಿ ರಿಫೈನರೀಸ್. ಇಲ್ಲಿ ಆಯಿಲ್ ಸೇಲ್ ಮಾಡೋ ಕಂಪನಿಗಲ್ಲ ಅಡ್ವಾಂಟೇಜ್, ರಿಫೈನ್ ಮಾಡಿ ಬೇರೆ ದೇಶಗಳಿಗೆ ಮಾರಾಟ ಮಾಡುವಂತ ಕಂಪನೀಸ್ ಏನಿರ್ತವೆ ಅವುಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು ಇವತ್ತು. ಖಂಡಿತ ಇದು ಪಾಸಿಟಿವ್ ನ್ಯೂಸ್ ಆಗಿರುತ್ತೆ. ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಈ ಸ್ಟಾಕ್ ಗಳಲ್ಲಿ oil India, Reliance Industries refineries business ಅಲ್ಲಿ ಇದೆ, ONGC, ಈ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ನಂತರ ಮ್ಯಾನ್ಕೈಂಡ್ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ. ನೀವು ಇಲ್ಲಿ ನೋಡಬಹುದು, Mankind Pharma board to meet this week to consider fund raising. So fund raising ಬಗ್ಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ 20ನೇ ತಾರೀಕು ಕಂಪನಿ ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ REC limited ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ರಿನ್ಯೂವಬಲ್ ಎನರ್ಜಿ ಬಗ್ಗೆ ಬಿಗ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ 2030ಗೆ 30% ಇವರ ಫೈನಾನ್ಸಿಂಗ್ ಏನಿದೆ ಅದನ್ನ ಇಂಪ್ರೂವ್ ಮಾಡ್ಕೊಳ್ಬೇಕು, ಇನ್ಕ್ರೀಸ್ ಮಾಡ್ಕೊಳ್ಬೇಕು ಅನ್ನುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈಗ ಇರೋದು 8% ರಿನ್ಯೂವಬಲ್ ಎನರ್ಜಿ ಫೈನಾನ್ಸಿಂಗ್. ಸೊ ಅದನ್ನ 30%ಗೆ 2030ರಷ್ಟರಲ್ಲಿ ಏರಿಸುವಂತ ಟಾರ್ಗೆಟ್. 30% ಅಂತಂದ್ರೆ 3 ಲಕ್ಷ ಕೋಟಿ ಬಿಗ್ ಟಾರ್ಗೆಟ್ ಅನ್ನ ಕಂಪನಿ ಹಾಕೊಂಡಿದೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ಖಂಡಿತ ಕಂಪನಿ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದೆ. ತುಂಬಾ ಜನ ಕೇಳ್ತಾ ಇರ್ತೀರಿ ಸ್ಟಾಕ್ ಗಳನ್ನ ಈಗ ಬೈ ಮಾಡ್ಬೋದಾ ಅಂತ. ನಾನು ಮೊನ್ನೆ ತಾನೇ ಈಗ ಬೈ ಮಾಡಬಹುದಾಗಿರುವಂತ ಷೇರುಗಳು ಅಂತ ಕವರ್ ಮಾಡಿದ್ದೆ. ಸೊ ಅದರಲ್ಲಿ REC, PFC ಕೂಡ ಇದ್ದು ಸ್ಟಡಿ ಮಾಡಬಹುದು. ಖಂಡಿತ ಪೊಟೆನ್ಶಿಯಲ್ ಇದೆ ಈ ಕಂಪನೀಸ್ ಅಲ್ಲಿ. ಜೊತೆಗೆ ಪವರ್ ಡಿಮಾಂಡ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಸೊ ಪವರ್ ಡಿಮಾಂಡ್ ಇಂಪ್ರೂವ್ ಆಗೋದು ಈ ಕಂಪನಿಗಳಿಗೆ ವರದಾನ ಅಂತಾನೆ ಹೇಳ್ಬೋದು. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡಿ. ಯಾಕಂದ್ರೆ PSU stock ಗಳಲ್ಲಿ ಸುಮಾರು ಸ್ಟಾಕ್ ಗಳಲ್ಲಿ ಪ್ರಾಫಿಟ್ ಬುಕಿಂಗ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ. ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಒನ್ ಇಯರ್ ಅಲ್ಲಿ 117% ಪಾಸಿಟಿವ್ ಇದೆ. ಇನ್ ಕೇಸ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿಂದ ಕೂಡ ಮೇ ಇಂದ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್, ಅಥವಾ ಸ್ವಲ್ಪ ಡೌನ್ ಅಲ್ಲೇ ಇದೆ. ಹಾಗಾಗಿ ಕನ್ಸಾಲಿಡೇಟ್ ಕೂಡ ಆಗಬಹುದು, ಅಥವಾ ಲಾಸ್ಟ್ 3 ಮಂತ್ಸ್ ಇಂದ ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು, 3-4 ಮಂತ್ಸ್ ಇಂದ. ಸ್ಟಡಿ ಮಾಡಬಹುದು ಕಂಪನಿಯನ್ನ. ಖಂಡಿತ ಪೊಟೆನ್ಶಿಯಲ್ ಇದೆ ಈ ಕಂಪನಿಯಲ್ಲಿ ಇನ್ನೂ ಕೂಡ.
ನಂತರ ಟೊರೆಂಟ್ ಪವರ್ ಸುದ್ದಿಯಲ್ಲಿರುತ್ತೆ. ಲಾಸ್ಟ್ 3 ಡೇಸ್ ಇಂದ ಕಂಟಿನ್ಯೂಸ್ ಒಂದಲ್ಲ ಒಂದು ನ್ಯೂಸ್ಗಳು ಟೊರೆಂಟ್ ಪವರ್ಗೆ ಸಂಬಂಧಪಟ್ಟಂತೆ ಬರ್ತಾ ಇದೆ. ಇವತ್ತು ಕೂಡ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಇಲ್ಲಿ ನೋಡಬಹುದು, Torrent Power bags Maharashtra 1500 megawatt pumped hydro storage project. Hydro storage project ಕಂಪನಿಗೆ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಸೀಗಲ್ ಇಂಡಿಯಾ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Ceigall India emerges successful bidder for NHAI road project of ₹1299. ಇಲ್ಲಿ ಎರಡು ಪ್ರಾಜೆಕ್ಟ್ಸ್ ಇದೆ, 1299ರದೊಂದು, 1199 ಕೋಟಿದೊಂದು. ಟೋಟಲ್ ಎರಡು ಸೇರಿದ್ರೆ 2500 ಕೋಟಿ ಪ್ರಾಜೆಕ್ಟ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಆ ಕಾರಣದಿಂದ ಸೀಗಲ್ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. 6500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಅಂದ್ರೆ ಚಾರ್ಟ್ ಇರೋದು ಇಷ್ಟೇ. ಅಂದ್ರೆ ಲಾಸ್ಟ್ ಆಗಸ್ಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಒಂದ್ಸಲ BSE ನಲ್ಲಿ ಇದೆಯಾ ಅಂತ ನೋಡೋಣ. ಸೊ BSE ನಲ್ಲೂ ಕೂಡ ಸೇಮ್ ಇದೆ. ಅಂದ್ರೆ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. 2500 ಕೋಟಿ ಕಂಪನಿಗೆ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ RATTAN INDIA ENTERPRISES ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆಕ್ಚುಲಿ ನಿನ್ನೆನೆ ಈ ನ್ಯೂಸ್ ಬಂದಿತ್ತು. ಕಂಪನಿಯ subsidiary Revolt Motors EV bikes ಅನ್ನ ಲಾಂಚ್ ಮಾಡಿದೆ. ಜೊತೆಗೆ ಶ್ರೀಲಂಕಾ ಮಾರ್ಕೆಟ್ಗೂ ಕೂಡ ಎಂಟರ್ ಆಗಿದೆ. ಸೊ ಈ ಎರಡು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೀವು ಇಲ್ಲಿ ನೋಡಬಹುದು, RattanIndia Enterprises arm Revolt to launch new e bikes, shares rise 1.5%. Electric bike ಅನ್ನ ಲಾಂಚ್ ಮಾಡಿದೆ. ಜೊತೆಗೆ ಈಗ ಶ್ರೀಲಂಕನ್ ಮಾರ್ಕೆಟ್ಗೂ ಕೂಡ ಎಂಟರ್ ಆಗಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ರತನ್ ಇಂಡಿಯಾ ಎಂಟರ್ಪ್ರೈಸಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ವಕ್ರಾಂಗಿ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ, ಹೆಲ್ತ್ ಇನ್ಶೂರೆನ್ಸ್ ಪ್ರಾಡಕ್ಟ್ಸ್ ಅನ್ನ ತನ್ನ ನೆಟ್ವರ್ಕ್ ಅಲ್ಲಿ ಪ್ರಮೋಟ್ ಮಾಡ್ಲಿಕ್ಕೆ. ಆ ಕಾರಣದಿಂದ ವಕ್ರಾಂಗಿ ಕೂಡ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. 2200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಒಂಥರ ಎಸ್ ಬ್ಯಾಂಕ್ ತರ ಪರ್ಫಾರ್ಮೆನ್ಸ್ ಈ ಕಂಪನಿಯಲ್ಲೂ ಕೂಡ ಇರುವಂತದ್ದು. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ತುಂಬಾ ಜನ 20-21 ರೂಪಾಯಿ ಇದೆ ಅನ್ನೋ ಕಾರಣಕ್ಕೆ ಬೈಯನ್ನ ಮಾಡಬಹುದು. ಖಂಡಿತ ಅಂತ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಕಂಪನಿ ಬಗ್ಗೆ ಸ್ಟಡಿ ಮಾಡಿ. ನಿಮ್ಗೆ ಏನಾದ್ರು ಅಲ್ಲಿ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ. ಜೊತೆಗೆ ನಿಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ಡಿಸಿಷನ್ ತಗೊಳ್ಳಿ. ಬಲ್ಕ್ ಇನ್ವೆಸ್ಟ್ಮೆಂಟ್ಗೆ ಯೋಗ್ಯವಾಗಿರುವಂತಹ ಸ್ಟಾಕ್ಗಳೆಲ್ಲ ಈ ರೀತಿಯ ಷೇರುಗಳು. ನಂತರ ನಾವು ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ, ಇವತ್ತು ಮೂರು ಐಪಿಒಗಳು ಓಪನ್ ಇರುತ್ತೆ. ನಾಳೆ ಈ ಐಪಿಒಗಳ ಕ್ಲೋಸಿಂಗ್ ಇರುತ್ತೆ 19ನೇ ತಾರೀಕುವರೆಗೂ. ನೀವು ಇಲ್ಲಿ ನೋಡಬಹುದು, ನಾರ್ತನ್ ಆರ್ಕ್ ಕ್ಯಾಪಿಟಲ್ ಐಪಿಒ GMP ನೋಡಬಹುದು, 76%ಗೆ ಹೋಗಿದೆ. ಸೊ ನಿನ್ನೆ ಅರೌಂಡ್ 60% ರೇಂಜ್ ಅಲ್ಲಿ ಇತ್ತು. ಇವತ್ತು 70%ಗಿಂತ ಮೇಲೆ ಹೋಗಿದೆ. So, ತುಂಬಾ ಒಳ್ಳೆ ಪ್ರೀಮಿಯಂ ಟ್ರೇಡ್ ಆಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋದು, ಅಪ್ಲೈ ಮಾಡಬೇಕಾ ಬೇಡವಾ ಅಂತ. ನಂತರ ವೆಸ್ಟರ್ನ್ ಕ್ಯಾರಿಯರ್ಸ್ ಐಪಿಒ ಕೂಡ ಓಪನ್ ಇದೆ. 29% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಇಲ್ಲೂ ಕೂಡ ಒಳ್ಳೆ ಪ್ರೀಮಿಯಂ ಇದೆ. ನಂತರ ಆರ್ಕೇಡ್ ಡೆವಲಪರ್ಸ್ ಐಪಿಒ, ಇದರ ಪ್ರೀಮಿಯಂ ಅನ್ನ ನೋಡಬಹುದು, 67%. ಓವರ್ ಆಲ್ ಒಳ್ಳೆ ಪ್ರೀಮಿಯಂ ಮೂರು ಐಪಿಒಗಳಲ್ಲಿ ಕಂಡು ಬರ್ತಾ ಇದೆ ಆಸ್ ಆಫ್ now. ಇವತ್ತು ಹಾಗೂ ನಾಳೆ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು ಈ ಮೂರು ಐಪಿಒಗಳಿಗೆ ಸಂಬಂಧಪಟ್ಟಂತೆ.
ನಂತರ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ, ಆಸ್ ಆಫ್ now ನೋಡಬಹುದು, 10 ಪಾಯಿಂಟ್ಸ್ ಡೌನ್ ಅಲ್ಲಿ ಗಿಫ್ಟ್ ನಿಫ್ಟಿ ಟ್ರೇಡ್ ಆಗ್ತಿದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಿಕ್ಕೈಯಲ್ಲಿ ಮೋರ್ ದೆನ್ 300% ಪಾಸಿಟಿವ್ ಇದೆ. ಏಷ್ಯನ್ ಮಾರ್ಕೆಟ್ ಸ್ವಲ್ಪ ಮಿಕ್ಸ್ ಇದಾವೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬರ್ತಾ ಇಲ್ಲ, ನೋಡ್ಬೋದು. ಹಾಗೆ ಇನ್ನು ಹಲವು ಮಾರ್ಕೆಟ್ಗಳು ಓಪನ್ ಆಗಿಲ್ಲ, ನೀವು ಇಲ್ಲಿ ನೋಡಬಹುದು. ಓಪನ್ ಆಗಿರುವಂತ ಕಡೆ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಎಕ್ಸೆಪ್ಟ್ ನಿಕ್ಕೈ. ಅಂದ್ರೆ ಜಪಾನ್ ಮಾರ್ಕೆಟ್ ಮಾತ್ರ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ನೋಡಬಹುದು, ಗಿಫ್ಟ್ ನಿಫ್ಟಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಫ್ಲಾಟಿಶ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು, ಇದೇ ರೀತಿ ಪರ್ಫಾರ್ಮೆನ್ಸ್ 9:15ವರೆಗೂ ಕಂಟಿನ್ಯೂ ಆದ್ರೆ. ಇನ್ ಕೇಸ್ ಏನಾದ್ರೂ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕರೆ, ಆಗ ಪರ್ಫಾರ್ಮೆನ್ಸ್ ಅಂದ್ರೆ ಓಪನಿಂಗ್ ಚೇಂಜ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. As of now flat opening ನ ಇಂಡಿಕೇಶನ್ ಇದೆ. ನೋಡೋಣ, ಫಾರ್ the best. ಇವತ್ತು ಕೂಡ ಕಾಶಿಯಸ್ ಆಗಿ ಇರ್ತಾರೆ ಇನ್ವೆಸ್ಟರ್ಸ್. ನಾಳೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.